ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಬರುವ ಏಪ್ರಿಲ್ ಇಪ್ಪತ್ತಾರಕ್ಕೆ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರ ಪುಣ್ಯತಿಥಿ ಇದೆ. ಸ್ವಾಮಿಯ ಪ್ರಕಟ ದಿನವನ್ನು ನಾವು ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸ್ತೀವಿ. ಆದರೆ ಆ ಸಡಗರ ಈಗ ಇರುವುದಿಲ್ಲ. ಏಕೆಂದರೆ ಸ್ವಾಮಿ ನಮ್ಮನ್ನು ಅಗಲಿದಂತಹ ದಿನ ಇದು. ದೈಹಿಕವಾಗಿ ನಮ್ಮನ್ನು ಅಗಲಿದ್ರೂ ನಾನಿನ್ನೂ ಜೀವಂತವಾಗಿದ್ದೀನಿ ಅಂತ ಮೇಲಿಂದ ಮೇಲೆ ಸ್ವಾಮಿ ಸಾಬೀತು ಮಾಡಿ ತೋರಿಸ್ತಾರೆ. ಪ್ರತಿ ಕನಕನದಲ್ಲೂ ಸ್ವಾಮಿಯ ಲೀಲೆ ಅಸ್ತಿತ್ವ ಕಂಡುಬರುತ್ತೆ. ಶ್ರೀ ಸ್ವಾಮಿ ಸಮರ್ಥ ಕೇಂದ್ರದಲ್ಲಿ ಇಪ್ಪತ್ತು ಏಪ್ರಿಲ್ನಿಂದ ಇಪ್ಪತ್ತಾರು ಏಪ್ರಿಲ್ವರೆಗೆ ಶ್ರೀ ಗುರುಚರಿತ್ರ ಪಾರಾಯಣವನ್ನು ಮಾಡ್ತಾರೆ. ನಿಮ್ಮಿಂದ ಸಾಧ್ಯವಾದರೆ ಖಂಡಿತ ಈ ಸೇವೆಯನ್ನು ಮಾಡಿ. ಇದರ ಜೊತೆಗೆ ಪಾರಾಯಣದ ವೇಳೆಯಲ್ಲಿ ಪ್ರಹರ ಸೇವೆ ಕೂಡ ಮಹತ್ವದಾಗಿದೆ. ಪ್ರಹರ ಸೇವೆ ಅಂದರೆ ಶ್ರೀ ಗುರುಚರಿತ್ರೆ ಪಾರಾಯಣದ ಏಳು ದಿನಗಳಲ್ಲಿ ಅಖಂಡ ನಾಮಸ್ಮರಣೆ, ಶ್ರೀ ಸ್ವಾಮಿ ಚರಿತ್ರ ಸಾರಾಮೃತದ ಅಖಂಡ ಪಾಠ ಮತ್ತು ವೀಣೆಯನಾದ ಏಳು ದಿನ ಕಂಟಿನ್ಯೂ ಆಗಿ ನುಡಿತಾ ಇರುತ್ತೆ. ಈ ಸೇವೆಯಲ್ಲಿ ನೀವು ಸಹಭಾಗಿಯಾಗಿದ್ದರೂ ಅತಿ ಪುಣ್ಯಫಲ ದೊರೆಯುತ್ತೆ. ಮನೆಯಲ್ಲಿ ಶ್ರೀ ಗುರುಚರಿತ್ರೆ ಪಾರಾಯಣವನ್ನು ಮಾಡೋರು ಕೂಡ ಮಾಡಬಹುದು. ಇದೆಲ್ಲ ಸಾಧ್ಯ ಇಲ್ಲ ಅನ್ನೋರು ಶ್ರೀ ಸ್ವಾಮಿ ಚರಿತ್ರ ಸಾರಾಮೃತ ಗ್ರಂಥದ ಪಾರಾಯಣವನ್ನು ಏಳು, ಹನ್ನೊಂದು, ಇಪ್ಪತ್ತೊಂದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಗಣನೆಯಲ್ಲಿ ಮಾಡಬಹುದು. ಇಲ್ಲ ಅಂದರೆ ತಾರಕ ಮಂತ್ರವನ್ನು ಜಪಿಸ್ಬೋದು. ನಿತ್ಯ ಇಪ್ಪತ್ತೊಂದು ಅಥವಾ ಐವತ್ತೊಂದು ಜಪಮಾಲೆಯನ್ನು ನೀವು ಜಪಿಸ್ಬೋದು. ಸ್ವಾಮಿಯ ಯಾವುದೇ ಸೇವೆಯನ್ನು ಮಾಡಿ, ಆದರೆ ಭಕ್ತಿಯಿಂದ ಮಾಡಿ, ಅದು ಖಂಡಿತವಾಗಿ ಫಲಿಸುತ್ತೆ. ಸ್ವಾಮಿಯ ಹತ್ತಿರ ಹರಕೆಯನ್ನು ಬೇಡುವಾಗ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ದೇವಿ ಇರಲಿ ದೇವರಿರಲಿ ನಿಮ್ಮ ಭಕ್ತಿಯನ್ನು ಅಪೇಕ್ಷಿಸ್ತಾರೆ ಹೊರತು ಆಡಂಬರವನ್ನು ಅಲ್ಲ. ಅದರಲ್ಲೂ ಶ್ರೀ ಸ್ವಾಮಿ ಸಮರ್ಥರ ಹತ್ತಿರ ನೀವು ಇಚ್ಛೆಯನ್ನು ಹೇಳಿ, ಆದರೆ ಅದನ್ನು ಹೇಳುವಾಗ ನಿಮ್ಮ ಹುಂಡಿಗೆ ಹಣವನ್ನು ಹಾಕ್ತೀನಿ, ನಿಮಗೆ ನಾನು ಅದನ್ನು ಕೊಡ್ತೀನಿ, ಇಷ್ಟು ಖರ್ಚು ಮಾಡ್ತೀನಿ, ಇಂಥದ್ದನ್ನೆಲ್ಲ ಹೇಳ್ಕೊಡ್ದು. ಸ್ವಾಮಿಯ ಸೇವೆಯ ಫಲ ಇದರಿಂದ ಸಿಗೋದಿಲ್ಲ. ಕೇವಲ ನಾಮಸ್ಮರಣೆಯನ್ನು ಮಾಡಿ, ಸ್ವಾಮಿಯ ಮುಂದೆ ಸ ಸೇವೆಯ ಸಂಕಲ್ಪವನ್ನು ಮಾಡಿ. ಇಚ್ಛೆ ಪೂರ್ತಿ ಆಗೋ ತನಕ ಇದಕ್ಕೆ ಇದಕ್ಕೆ ಕಾಯಬೇಡಿ. ನೀವು ಇಚ್ಛೆ ವ್ಯಕ್ತ ಮಾಡಿದಂತಹ ದಿನದಿಂದಲೇ ಸೇವೆಯನ್ನು ಪ್ರಾರಂಭ ಮಾಡಬೇಕು. ಈ ಸೇವೆಯ ಪ್ರಭಾವದಿಂದಲೇ ನಿಮ್ಮ ಪ್ರಾರಬ್ಧ ದೂರವಾಗುತ್ತೆ. ನಿಮ್ಮಿಂದ ಸಾಧ್ಯವಾದಷ್ಟು ಸೇವೆಯನ್ನು ಖಂಡಿತ ಮಾಡಿ ನೋಡಿ. ನಿಮಗೆ ಏನು ಬೇಕೋ ಅದನ್ನು ಖಂಡಿತ ಸ್ವಾಮಿ ಕರುಣಿಸ್ತಾರೆ. ಶ್ರೀ ಸ್ವಾಮಿ ಸಮರ್ಥ.